ಎಲ್ಲರಿಗೂ ಸ್ವಾಗತ. ನಾವಿವತ್ತು ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಏಳನೇ ತರಗತಿಯ ವಿಜ್ಞಾನ, ಆಯಿತಾ? ಸೊ ನಾವಿವತ್ತು ನೋಡ್ತಾ ಇದ್ದೀವಿ ಒಂದು ಸಸ್ಯಗಳಲ್ಲಿ ಪೋಷಣೆ. ನೀವು ಇನ್ನೂ ಏನಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾಕಂದರೆ ನಾವು ಇದೇ ರೀತಿ ಒಂದನೇ ಪಾಠ ಹಾಕಿದ್ದೀವಿ, ಎರಡನೇ, ಮೂರನೇ, ಸೊ ಎಲ್ಲಿವರೆಗೂ ಆಗುತ್ತಲ್ಲ ಹದಿಮೂರನೇ ಪಾಠ ಪೂರ್ತಿ ಹದಿಮೂರನೇ ಪಾಠದವರೆಗೂ ಹಾಕ್ತೀವಿ. ಎಲ್ಲರಿಗಿಂತ ಮೊದಲು ನೋಟಿಫಿಕೇಶನ್ ನಿಮಗೆ ತಲುಪುತ್ತೆ, ಎಲ್ಲರಿಗಿಂತ ಮೊದಲು ನೀವು ನೋಡ್ಬೋದು, ಒಳ್ಳೆಯ ಮಾರ್ಕ್ಸ್ನು ಕೂಡ ತೆಗಿಬಹುದು, ತಿಳಿತಲ್ಲ? ಸೊ ಹಾಗಾದರೆ ನಾವು ಸ್ಟಾರ್ಟ್ ಮಾಡೋಣ. ಯಾವುದಿದೆ? ಒಂದು ಸಸ್ಯಗಳಲ್ಲಿ ಪೋಷಣೆ ಅಂತ ಇದೆ. ಅಭ್ಯಾಸಗಳು ನೀವು ನೋಟ್ಸ್ ಅಂತಲೂ ಬರ್ಕೊಳ್ಬಹುದು, ಏನು ಅಡ್ಡಿ ಇಲ್ಲ. ಅಭ್ಯಾಸಗಳು ಒಂದು, ಜೀವಿಗಳು ಆಹಾರವನ್ನು ಏಕೆ ಸೇವಿಸಬೇಕು? ಅಂದರೆ ಕ್ವಶನ್ ಏನಿದೆ, ಜೀವಿಗಳು ಆಹಾರವನ್ನು ಏಕೆ ಸೇವಿಸಬೇಕು? ಉತ್ತರ ಏನಿದೆ ಅದಕ್ಕೆ? ಜೀವಿಗಳ ದೇಹ ನಿರ್ಮಾಣಕ್ಕೆ ಮತ್ತು ಬೆಳವಣಿಗೆಗಾಗಿ, ಹಾನಿಗೊಳಗಾದ ದೇಹದ ಭಾಗಗಳ ದುರುಸ್ ದುರಸ್ತಿಗೆ ಮತ್ತು ಜೈವಿಕ ಕ್ರಿಯೆಗಳಿಗೆ ಬೇಕಾದ ಶಕ್ತಿಯನ್ನು ಪಡೆಯಲು ಆಹಾರವನ್ನು ಸೇವಿಸಬೇಕು. ಆಯಿತಾ? ಎಷ್ಟಿದೆ ನೋಡಿ, ಒಂದು ಜೀವಿಗಳ ದೇಹ ನಿರ್ಮಾಣಕ್ಕೆ, ಅದಾದಮೇಲೆ ಜೀವಿಗಳ ದೇಹ ಬೆಳವಣಿಗೆಗೆ ಎರಡಾಯಿತು, ಹಾನಿಗೊಳಗಾದ ದೇಹದ ಭಾಗಗಳ ದುರಸ್ತಿಗೆ, ಇದು ಮೂರನೇ ಪಾಯಿಂಟ್ ಆಯಿತು, ಮತ್ತು ಜೈವಿಕ ಕ್ರಿಯೆಗಳಿಗೆ ಬೇಕಾದ ಶಕ್ತಿಯನ್ನು ಪಡೆಯಲು ಆಹಾರವನ್ನು ಸೇವಿಸಬೇಕು, ಇದು ನಾಲ್ಕಾಯ್ತು. ನಾಲ್ಕು ಪಾಯಿಂಟ್ಸ್ ಇವೆ ನೋಡಿ, ಒಂದೇ ಆನ್ಸರ್ನಲ್ಲಿ ನಾಲ್ಕು ಪಾಯಿಂಟ್ಸ್ ಇವೆ, ಆಯಿತಾ? ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ತಪ್ಪದೆ, ಯಾಕಂದರೆ ನಾವು ಮುಂದೆ ಹಾಕ್ತಾ ಇರ್ತೀವಲ್ಲ, ಅದು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಎರಡನೇ ಕ್ವಶನ್ ನೋಡಿ, ಪರಾವಲಂಬಿ ಮತ್ತು ಕೊಳೆತಿನಿಗಳ ನಡುವಿನ ವ್ಯತ್ಯಾಸಗಳನ್ನು ತಿಳಿಸಿ. ಪರಾವಲಂಬಿ, ಕೊಳೆತಿನಿ ಏನೇನಿದೆ ವ್ಯತ್ಯಾಸ ನೋಡೋಣ. ಪರಾವಲಂಬಿಗಳು ಜೀವಂತ ಜೀವಿಗಳಿಂದ ಆಹಾರ ನೀಡುತ್ತವೆ, ಆಯ್ತಾ? ಏನಿದೆ? ಪರಾವಲಂಬಿಗಳು ಜೀವಂತ ಜೀವಿಗಳಿಂದ ಆಹಾರವನ್ನು ನೀಡುತ್ತಿವೆ, ಅವು ಬೇರೆ ಕಡೆ ಬೇರೆದವುಗಳಿಗೆ ನೀಡುತ್ತವೆ. ಅದಾದ್ಮೇಲೆ ಕೊಳೆತಿನಿಗಳೇನು ಮಾಡ್ತವೆ? ಕೊಳೆತಿನಿಗಳು ಸತ್ತ ಮತ್ತು ಕೊಳೆತಿರುವ ವಸ್ತುಗಳಿಂದ ಆಹಾರ ಪಡೆಯುತ್ತವೆ. ಕೊಳೆತಿನಿಗಳು ಅಂದ್ರೆ ಇವಾಗ ಯಾವ್ದಾದ್ರು ಒಂದು ಪ್ರಾಣಿ ಸತ್ತು ಬಿದ್ದಿದ್ರೆ ಅವುಗಳಿಂದ ಆಹಾರ ಪಡೀತವೆ. ಯಾವುವು ಕೊಳೆತಿನಿಗಳು? ಪರಾವಲಂಬಿಗಳು ಯಾವುವು? ಬೇರೆ ಕಡೆಯಿಂದ ಆಹಾರವನ್ನು ಪಡೆಯುತ್ತವೆ. ನೋಡಿ, ಪರಾವಲಂಬಿಗಳು ಅತಿಥಿಯರು ಅತಿಥೇಯರು ಎಂದು ಕರೆಯಲ್ಪಡುವ ಜೀವಿಗಳನ್ನು ತಿನ್ನುತ್ತವೆ. ಅತಿಥೇಯರು ಎಂದು ಕರೆಯಲ್ಪಡುವ ಜೀವಿಗಳನ್ನು ತಿಂದು ಇವುಗಳು ಬದುಕುತ್ತವೆ. ಅದೇ ರೀತಿ ಕೊಳೆತಿನಿಗಳು ಜೀವಂತ ಜೀವಿಗಳಿಗೆ ಆಹಾರ ನೀಡುವುದಿಲ್ಲ. ಕೊಳೆತಿನಿಗಳು ಜೀವಂತ ಜೀವಿಗಳಿಗೆ ಆಹಾರವನ್ನು ನೀಡುವುದಿಲ್ಲ. ಆಯ್ತಲ್ಲ, ಎರಡನೇದು ಮುಗೀತು.
ಅದಾದ ತಕ್ಷಣ ಮೂರನೇ ನೋಡಿ, ಮೂರು, ಎಲೆಗಳಲ್ಲಿ ಪಿಷ್ಟದ ಇಳಿ ಇರುವಿಕೆಯನ್ನು ನೀವು ಹೇಗೆ ಪರೀಕ್ಷಿಸುವಿರಿ? ಎಲೆಗಳಲ್ಲಿ ಪಿಷ್ಟ ಇದೆ ಅಂತ ನೀವು ಹೇಗೆ ಹೇಳ್ತೀರಾ ಅಂತ ಕೇಳಿದ್ದಾರೆ. ಉತ್ತರ, ಈ ವೈಜ್ಞಾನಿಕ ವಿಧಾನದಿಂದ ಎಲೆಗಳಲ್ಲಿನ ಪಿಷ್ಟವನ್ನು ಪರೀಕ್ಷಿಸಬಹುದು. ಅಯೋಡಿನ್ ಅನ್ನು ಏನ್ ಮಾಡಬೇಕು? ಅಯೋಡಿನ್ ಅನ್ನು ಬಳಸಲಾಗುತ್ತೆ. ಅದರ ಎಲೆಯಲ್ಲಿ ಪಿಷ್ಟ ಕಂಡುಹಿಡಿಯಲು ಅಯೋಡಿನ್ ಅನ್ನು ಬಳಸಲಾಗುತ್ತದೆ. ಎಲೆಯಿಂದ ಬರುವ ಕ್ಲೋರೋಫಿಲ್ ಅನ್ನು ಆಲ್ಕೋಹಾಲಿನಲ್ಲಿ ಕುದಿಸುವ ಮೂಲಕ ತೆಗೆದು ಹಾಕಬೇಕು. ನಂತರ ಎರಡು ಹನಿ ಅಯೋಡಿನ್ ಅನ್ನು ಸೇರಿಸಲಾಗುತ್ತದೆ. ಬಣ್ಣವು ನೀಲಿ ಬಣ್ಣಕ್ಕೆ ಬದಲಾದರೆ ಆ ಎಲೆಗಳಲ್ಲಿ ಪಿಷ್ಟ ಇರುವಿಕೆಯನ್ನು ಸೂಚಿಸುತ್ತದೆ. ಇದಿಷ್ಟು ಉತ್ತರ ಆಗಿದೆಯಲ್ಲ. ಸೊ ಎಲೆಯಲ್ಲಿ ಪಿಷ್ಟ ಕಂಡುಹಿಡಿಯಲು ಏನ್ ಬಳಸ್ತಾರೆ? ಅಯೋಡಿನ್ ಅನ್ನ ಬಳಸ್ತಾರೆ. ಎಲೆಯಿಂದ ಬರುವ ಕ್ಲೋರೋಫಿಲ್ ಅನ್ನು ಆಲ್ಕೋಹಾಲ್ನಲ್ಲಿ, ಅಂದ್ರೆ ಆಲ್ಕೋಹಾಲ್ ಅಥವಾ ಸ್ಪಿರಿಟ್ನಲ್ಲಿ ಕುದಿಸುವ ಮೂಲಕ ತೆಗೆದು ಹಾಕಬೇಕು, ಆಯ್ತಾ? ಕ್ಲೋರೋಫಿಲ್ ತೆಗೆದು ಹಾಕಿದ್ರೆ ನಂತರ ಎರಡು ಹನಿ ಅಯೋಡಿನ್ ಅನ್ನು ಸೇರಿಸಲಾಗುತ್ತದೆ. ಅದಕ್ಕೆ ಏನ್ ಮಾಡೋದು? ಅದನ್ನ ತೆಗೆದಿರ್ತಾರಲ್ಲ, ಅದಕ್ಕೆ ಎರಡು ಹನಿ ಅಯೋಡಿನ್ ಸೇರಿಸಿದರೆ ಆ ಬಣ್ಣವು ನೀಲಿ ಬಣ್ಣಕ್ಕೆ ತಿರುಗುತ್ತದೆ. ಅಂದ್ರೆ ನಾರ್ಮಲ್ ಬಣ್ಣ ಇದ್ರೂ ನೀಲಿ ಬಣ್ಣಕ್ಕೆ ತಿರುಗುತ್ತದೆ. ಅದು ಎಲೆಗಳಲ್ಲಿ ಪಿಷ್ಟ ಇರುವಿಕೆಯನ್ನು ಸೂಚಿಸುತ್ತದೆ. ನೀಲಿ ಬಣ್ಣಕ್ಕೆ ತಿರುಗಿದ್ರೆ ಮಾತ್ರ ಪಿಷ್ಟ ಇದೆ, ನೀಲಿ ಬಣ್ಣಕ್ಕೆ ತಿರುಗದಿದ್ದರೆ ಪಿಷ್ಟ ಇಲ್ಲ ಅಂತ ಅರ್ಥ, ಆಯ್ತಲ್ವಾ? ನಾಲ್ಕು ನೋಡಿ ಏನಿದೆ ನಾಲ್ಕನೇದು, ಹಸಿರು ಸಸ್ಯಗಳಲ್ಲಿ ಆಹಾರ ಸಂಶ್ಲೇಷಣಾ ಪ್ರಕ್ರಿಯೆಯ ಸಂಕ್ಷಿಪ್ತ ವಿವರಣೆ ಕೊಡಿ. ಹಸಿರು ಸಸ್ಯಗಳಲ್ಲಿ ಆಹಾರ ಸಂಲೇ ಸಂಶ್ಲೇಷಣೆ ಪ್ರಕ್ರಿಯೆಯ ಸಂಕ್ಷಿಪ್ತ ವಿವರಣೆ ಕೊಡಿ ಅಂತ ಇದೆ ಅಲ್ವಾ? ಉತ್ತರ ಏನಿದೆ? ದ್ಯುತಿ ಸಂಶ್ಲೇಷಣಾ ಪ್ರಕ್ರಿಯೆಯಲ್ಲಿ ಕ್ಲೋರೋಫಿಲ್ ಕ್ಲೋರೋಫಿಲ್ ಹೊಂದಿರುವ ಎಲೆಗಳ ಜೀವಕೋಶಗಳು ಸೂರ್ಯನ ಬೆಳಕಿನಲ್ಲಿ ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರನ್ನು ಉಪಯೋಗಿಸಿಕೊಂಡು ಕಾರ್ಬೋಹೈಡ್ರೇಟ್ಗಳನ್ನು ಸಂಶ್ಲೇಷಿಸುತ್ತವೆ. ಈ ಪ್ರಕ್ರಿಯೆಯನ್ನು ಈ ಕೆಳಗಿನ ಸಮೀಕರಣದ ಮೂಲಕ ಸೂಚಿಸಬಹುದು. ಅಂದ್ರೆ ಏನ್ ಮಾಡ್ತವೆ ಗಿಡಗಳು ದ್ಯುತಿ ಸಂಶ್ಲೇಷಣಾ ಪ್ರಕ್ರಿಯೆಯಲ್ಲಿ ಕ್ಲೋರೋಫಿಲ್ ಯಾವುದರಲ್ಲಿ ಇರುತ್ತಲ್ಲ, ಯಾವ ಗಿಡದಲ್ಲಿ ಅಥವಾ ಯಾವ ಮರದಲ್ಲಿ ಕ್ಲೋರೋಫಿಲ್ ಹೊಂದಿರುವ ಎಲೆಗಳು, ಆ ಕ್ಲೋರೋಫಿಲ್ ಯಾವ ಎಲೆಗಳಲ್ಲಿ ಇರುತ್ತಲ್ಲ ಜೀವಕೋಶಗಳು, ಅವೇನ್ ಮಾಡ್ತವೆ? ಸೂರ್ಯನ ಬೆಳಕು ಮತ್ತು ಕಾರ್ಬನ್ ಡೈಆಕ್ಸೈಡ್ ಮತ್ತು ನೀರನ್ನು ಉಪಯೋಗಿಸಿಕೊಂಡು ಕಾರ್ಬೋಹೈಡ್ರೇಟ್ಗಳನ್ನು ಸಂಶ್ಲೇಷಿಸುತ್ತವೆ. ಇದನ್ನ ನೋಡಿ ಹೆಂಗ್ ಮಾಡೋದು? Carbon dioxide C O two. ಈಗ ನೀವು ಬೈಕ್ ಓಡಿಸ್ತಾ ಇದ್ರೆ ಹಿಂದ್ಗಡೆ ಹೊಗೆ ಬರುತ್ತಲ್ಲ, ಸೊ ಅದು ಸಿ ಒ ಟು, ಅದಕ್ಕೆ ಏನಂತಾರೆ? ಸಿ ಒ ಟು ಅಂತ ಕರೀತಾರೆ.
ಇದನ್ನ ಮರಗಳು ಎಳ್ಕೊಳ್ತವೆ. ಅದಾದ್ಮೇಲೆ ಬೇರು ಬೇರುಗಳಿಂದ ಏನ್ ಎಳ್ಕೊಳ್ತವೆ? ನೀರನ್ನ ಎಳ್ಕೊಳ್ತವೆ. ಇವೆರಡೂ ಸೇರಿದರೆ ಈ ಸಮಯಕ್ಕೆ ಕರೆಕ್ಟಾಗಿ ಅವುಗಳಿಗೆ ಸೂರ್ಯನ ಬೆಳಕು ಕ್ಲೋರೋಫಿಲ್ನಲ್ಲಿ ಸೂರ್ಯನ ಬೆಳಕು ಎಳೆದುಕೊಂಡು ಏನೇನು ಉತ್ಪತ್ತಿ ಮಾಡ್ತವೆ? ಕಾರ್ಬೋಹೈಡ್ರೇಟ್ ಮತ್ತು ಆಕ್ಸಿಜನ್ ಅನ್ನ ಬಿಡುಗಡೆ ಮಾಡ್ತವೆ. ನಿಮಗೆ ಆಕ್ಸಿಜನ್ ತುಂಬಾ ಇಂಪಾರ್ಟೆಂಟ್ ಬದುಕಲು, ಯಾಕಂದ್ರೆ ಆಕ್ಸಿಜನ್ ಅಂದ್ರೆ ಮಳ ಮರ ಜಾಸ್ತಿ ಬೆಳೆದ್ರೆ ಆಕ್ಸಿಜನ್ ಜಾಸ್ತಿ ಬರುತ್ತೆ, ಅಂದ್ರೆ ಆ ಒಂದು ಪ್ರದೇಶದಲ್ಲಿ ಜಾಸ್ತಿ ಆಕ್ಸಿಜನ್ ಅನ್ನ ಕಾಣಬಹುದು. ಆಯ್ತಾ, ಮುಗೀತು. ಇನ್ನು ನೋಡೋಣ ಐದನೇದು ಏನಿದೆ. ಹ್ಮ್ ಐದು ನೋಡಿ, ಸಸ್ಯಗಳು ಆಹಾರದ ಪ್ರಾಥಮಿಕ ಮೂಲಗಳು ಎಂಬುದನ್ನು ರೇಖಾಚಿತ್ರದ ಮೂಲಕ ತೋರಿಸಿ. ಸಸ್ಯಗಳು ಆಹಾರದ ಪ್ರಾಥಮಿಕ ಮೂಲ ಎಂಬುದನ್ನು ರೇಖಾಚಿತ್ರದ ಮೂಲಕ ತೋರಿಸಿ. ಅವು ಹೆಂಗ ಪ್ರಾಥಮಿಕ ಅಂದ್ರೆ ಫಸ್ಟ್ ಸಸ್ಯಗಳೇ ಫಸ್ಟ್ ಬರ್ತವೆ. ನೋಡಿ, ಸೌರಶಕ್ತಿ ನಮಗೆ ಫ್ರೀ ಆಗಿ ಸಿಗುತ್ತೆ, ಆಯ್ತಾ? ಸೌರಶಕ್ತಿ ಅಂದ್ರೆ ಸೂರ್ಯನ ಬೆಳಕು, ಅದನ್ನ ಉಪಯೋಗಿಸಿಕೊಂಡು ಯಾವ ಬದುಕ್ತವೆ? ಸಸ್ಯಗಳು. ಹಸಿರು ಸಸ್ಯಗಳು ಬೆಳಕಿನಿಂದ ಬದುಕ್ತವೆ. ಬೆಳಕಿಲ್ಲ ಅಂದ್ರೆ ಸಸ್ಯಗಳು ಬರುವುದಿಲ್ಲ, ಆಯ್ತಾ? ಒಂದು ಹಸಿರು ಸಸ್ಯಗಳು. ಸಸ್ಯಗಳನ್ನ ಯಾವ ತಿಂತವೆ? ಸಸ್ಯಾಹಾರಿಗಳು. ಉದಾಹರಣೆಗೆ ಮಾನವ. ನಾವು ಜೋಳ, ರೊಟ್ಟಿ, ಗೋಧಿ, ರಾಗಿ, ಕಡಲೆ, ಸೋಯಾ ಇವನ್ನೆಲ್ಲ ಹೊಲದಿಂದ ತೆಗಿತೀವಲ್ಲ, ಅದೇ ಹಸಿರು ಸಸ್ಯಗಳಿಂದ ನಾವಾದ್ವಿ ಸಸ್ಯಾಹಾರಿಗಳು. ಅದೇ ರೀತಿ ಮೊಲ, ಜಿಂಕೆ ಇವೆಲ್ಲ ಹುಲ್ಲು ತಿಂತಾವಲ್ಲ, ಅವು ಡೈರೆಕ್ಟ್ ಸಸ್ಯಾಹಾರಿಗಳಾದವು. ಅದಾದ್ಮೇಲೆ ಇನ್ನು ಬರುತ್ತೆ ಸಸ್ಯಾಹಾರಿಗಳಿಂದ ಮಾಂಸಾಹಾರಿ. ಸಸ್ಯಾಹಾರಿಗಳು ಇಲ್ಲಿ ಯಾವ್ಯಾವ ಬರುತ್ತೆ? ಮೊಲ, ಅದಾದ್ಮೇಲೆ ಜಿಂಕೆ ಬರುತ್ತಲ್ಲ, ಇವು ಸಸ್ಯಾಹಾರಿ. ಇವುಗಳನ್ನ ತಿಂದು ಯಾವ ಬರುತ್ತವೆ? ಮಾಂಸಾಹಾರಿಗಳು. ಮಾಂಸಾಹಾರಿಗಳು ಯಾವುವು? ಸಿಂಹ, ಆಯ್ತಾ? ಅದಾದ್ಮೇಲೆ ಚಿರತೆ, ಇವೆಲ್ಲ ಮಾಂಸಾಹಾರಿಗಳು, ಆಯ್ತಾ? ಅದಾದ ಮೇಲೆ ಇಲ್ಲಿ ನೋಡಿ, ಅದಾದ ಕೊನೆಗೆ ಏನ್ ಬರ್ತವೆ? ಕೊಳೆತಿನಿಗಳು. ಉದಾಹರಣೆಗೆ ಹಸಿರು ಸಸ್ಯಗಳು ಎಲ್ಲಾದ್ರೂ ಎಲೆಗಳು ಕೊಳ್ಕೊಂಡ್ ಬಿದ್ರೆ ಅವುಗಳನ್ನ ಕೊಳೆತಿನಿಗಳು ತಿನ್ನುತ್ತೆ. ಸಸ್ಯಾಹಾರಿಗಳು ಯಾರು ಅಂದ್ರೆ ಮೊಲ, ಜಿಂಕೆ ಅವೆಲ್ಲ ಬಿದ್ರೆ ಇದೇ ತಿನ್ನುತ್ತೆ ಕೊಳೆತಿನಿಗಳು. ಅವು ಕೊಳಿತಾ ಇರ್ತಾವಲ್ಲ, ಕೊಳೆತಿನಿಗಳು ತಿನ್ನುತ್ತೆ. ಮಾಂಸಾಹಾರಿಗಳು ಸಿಂಹ, ಹುಲಿ, ಚಿರತೆ ಅವು ಸತ್ ಬಿದ್ರು ಕೊಳೆತಿನಿಗಳು ತಿನ್ನುತ್ತವೆ. ಸೊ ಆದ್ದರಿಂದ ನೀವು ಇಲ್ಲಿ ಗಮನಿಸಬಹುದು, ಈ ಚಿತ್ರದಲ್ಲಿ ನೋಡಿ, ಸೌರಶಕ್ತಿ ಅದನ್ನ ಬಳಸ್ಕೊಂಡು ಹಸಿರು ಸಸ್ಯಗಳು ಮೂಲ ಕಾರಣ ಆಗಿವೆ. ಮೂಲಗಳು ಎಂಬುದನ್ನು ರೇಖಾಚಿತ್ರ. ಮೂಲಗಳು ಯಾಕಾಗಿವೆ? ಇದನ್ನ ತಿಂದು ಸಸ್ಯಾಹಾರಿ ಬದುಕ್ತವೆ, ಸಸ್ಯಾಹಾರಿಗಳನ್ನು ತಿಂದು ಮಾಂಸಾಹಾರಿ ಬದುಕ್ತವೆ, ಈ ಎಲ್ಲಗಳನ್ನು ತಿಂದು ಕೊಳೆತಿನಿಗಳು ಬದುಕುತ್ತವೆ. ಅದಕ್ಕೆ ಮೊದಲು ಯಾವುದು ಬರುತ್ತೆ? ಹಸಿರು ಸಸ್ಯಗಳು. ತಿಳಿತಲ್ವಾ? ಆದ್ದರಿಂದ ಸಸ್ಯಗಳು ಆಹಾರದ ಪ್ರಾಥಮಿಕ ಮೂಲಗಳು.
ನೋಡಿ ಇಲ್ಲಿ ಕೆಳಗಡೆ ಆರು ಬಿಟ್ಟ ಸ್ಥಳ ತುಂಬಿ ಅಂತ ಇದೆ. ಏ ಏನಿದೆ? ನಮ್ಮ ಆಹಾರವನ್ನು ತಾವೇ ತಮ್ಮ ಆಹಾರವನ್ನು ತಾವೇ ಸಂಶ್ಲೇಷಿಸುವುದರಿಂದ ಹಸಿರು ಸಸ್ಯಗಳು ಡ್ಯಾಶ್ ಎನ್ನುವರು. ಏನಂತ ಕರೀತಾರೆ? ಸ್ವಪೋಷಕಗಳು ಎಂದು ಕರೆಯುತ್ತಾರೆ ಅಥವಾ ಸ್ವಪೋಷಕಗಳು ಎನ್ನುವರು. ಬಿ ನೋಡಿ, ಸಸ್ಯಗಳಿಂದ ಸಂಶ್ಲೇ ಸಂಶ್ಲೇಷಿಸಲ್ಪಟ್ಟ ಆಹಾರವು ಡ್ಯಾಶ್ ರೂಪದಲ್ಲಿ ಸಂಗ್ರಹವಾಗುತ್ತೆ. ಯಾವ ರೂಪದಲ್ಲಿ? ಡ್ಯಾಶ್ ಅಂದರೆ ಪಿಷ್ಟ ರೂಪದಲ್ಲಿ ಸಂಗ್ರಹವಾಗುತ್ತದೆ. ಸಿ, ದ್ವಿತೀಯ ಸಂಶ್ಲೇಷಣೆಯಲ್ಲಿ ಸೌರಶಕ್ತಿಯನ್ನು ಹಿಂದಿಟ್ಟುಕೊಳ್ಳ ಹಿಡಿದಿಟ್ಟುಕೊಳ್ಳುವ ಅಂದರೆ ದ್ವಿತೀಯ ಸಂಶ್ಲೇಷಣೆಯಲ್ಲಿ ಸೌರಶಕ್ತಿಯನ್ನು ಹಿಡಿದಿಟ್ಟುಕೊಳ್ಳುವ ವರ್ಣಕ ಯಾವುದು? ಕ್ಲೋರೋಫಿಲ್. ಎಲೆಯಲ್ಲಿ ಕ್ಲೋರೋಫಿಲ್ ಇರುತ್ತಲ್ಲ, ಸೊ ಅದು ಸೌರಶಕ್ತಿಯನ್ನು ಹೀರಿಕೊಂಡು ಹಿಡಿದಿಟ್ಟುಕೊಳ್ಳುತ್ತದೆ. ತಿಳಿತಲ್ವಾ? ಅದಾದ್ಮೇಲೆ ಡಿ ನೋಡೋಣ. ಸಸ್ಯಗಳು ಸಸ್ಯಗಳು ದ್ವಿತೀಯ ಸಂಶ್ಲೇಷಣೆಯಲ್ಲಿ ಡ್ಯಾಶ್ ಅನ್ನು ಒದಗಿ ಒಳತೆಗೆದುಕೊಳ್ಳುತ್ತವೆ ಮತ್ತು ಡ್ಯಾಶ್ ಅನ್ನು ಬಿಡುಗಡೆ ಮಾಡುತ್ತವೆ. ನೋಡಿ, ಸಸ್ಯಗಳು ದ್ವಿತೀಯ ಸಂಶ್ಲೇಷಣೆಯಲ್ಲಿ ಕಾರ್ಬನ್ ಡೈಆಕ್ಸೈಡ್ ಅನ್ನು ಸಿ ಒ ಟು ಅಂತ ನಾವು ಕರಿತೀವಲ್ಲ, ಕಾರ್ಬನ್ ಡೈಆಕ್ಸೈಡ್ ಅನ್ನು ಒಳ ತೆಗೆದುಕೊಳ್ಳುತ್ತವೆ ಮತ್ತು ಆಕ್ಸಿಜನ್, ಆಕ್ಸಿಜನ್ ಅಂದ್ರೆ ಓ ಟು, ಆಕ್ಸಿಜನ್ ಅನ್ನ ಬಿಡುಗಡೆ ಮಾಡುತ್ತವೆ. ತಿಳಿತಲ್ವಾ? ಸೊ ಇಲ್ಲಿಗೆ ಇದು ಆರನೇ ಪ್ರಶ್ನೆ ಮುಗೀತು. ಅದಾದ್ಮೇಲೆ ಏಳನೇದು ನೋಡಿ ಏನಿದೆ, ಕೆಳಗಿನವು ಏಳು ಕೆಳಗಿನವುಗಳನ್ನು ಹೆಸರಿಸಿ ಅಂತ ಇದೆ ಅಲ್ವಾ. ತೆಳುವಾದ ಕೊಳೆಯಾಕಾರದ ತೆಳುವಾದ ಕೊಳವೆ ಕೊಳವೆಯಾಕಾರದ ಇದೆ, ಹಳದಿ ಬಣ್ಣದ ಕಾಂಡ ಹೊಂದಿರುವ ಪರಾವಲಂಬಿ ಸಸ್ಯ ಯಾವುದು ಅಂತ ಕೇಳಿದ್ದಾರೆ. ಉತ್ತರ ಯಾವುದು? ಕಸ್ಕ್ಯೂಟ್. ಕಸ್ಕ್ಯೂಟ್ ಅಂತ ಬರೀರಿ ಉತ್ತರ. ತೆಳುವಾದ ಕೊಳವೆ ಆಕಾರದ ಹಳದಿ ಬಣ್ಣದ ಕಾಂಡ ಹೊಂದಿರುವ ಪರಾವಲಂಬಿ ಸಸ್ಯ. ಎರಡು ಕಸ್ಕ್ಯೂಟ್ ಆಯ್ತಾ, ಅದು ಒಂದನೇದು ಉತ್ತರ. ಎರಡನೇದು ನೋಡಿ, ಭಾಗಶಃ ಸ್ವಪೋಷಿತ ಸಸ್ಯ ಯಾವುದು? ಉತ್ತರ ಹೂಜಿ ಗಿಡ. ಹೂಜಿ ಗಿಡ ಅಂದ್ರೆ ಕೀಟಾಹಾರಿ ಸಸ್ಯ ಅಂತ ಹೇಳ್ಬೋದು. ಯಾಕಂದ್ರೆ ಇದು ಅಂದ್ರೆ ಬೇರೆ ಬೇರು ಕಾಂಡ ಅವುಗಳಿಂದನೂ ಬದುಕುತ್ತೆ, ಮತ್ತೆ ಇವುಗಳು ಇದು ಕೀಟಾಹಾರಿ ಸಸ್ಯಗಳನ್ನು ತಿಂದು ಕೂಡ ಬದುಕುತ್ತೆ. ಎರಡು, ಎಲೆಗಳು ಅನಿಲ ವಿನಿಮಯ ನಡೆಸುವ ರಂಧ್ರಗಳು. ಎಲೆಗಳು ಅನಿಲ ವಿನಿಮಯ ನಡೆಸುವ ರಂಧ್ರಗಳು ಯಾವುದು? ಉತ್ತರ ಪತ್ರರಂಧ್ರಗಳು ಅಥವಾ ಪತ್ರರಂಧ್ರ. ಇವುಗಳ ಮೂಲಕ ಅನಿಲ ವಿನಿಮಯ ಅಂದ್ರೆ ಒಳ ತೆಗೆಯಲು ಅಂದ್ರೆ ಕಾರ್ಬನ್ ಡೈಆಕ್ಸೈಡ್ ಅನ್ನ ಒಳಗಡೆ ತಗೊಳ್ಳೋದು, ಆಕ್ಸಿಜನ್ನ ಹೊರಗಡೆ ಬಿಡುವುದು. ಇದು ಯಾವ ರಂಧ್ರಗಳ ಮೂಲಕ ನಡೆಯುತ್ತ ಅಂದ್ರೆ ಪತ್ರರಂಧ್ರಗಳ ಮೂಲಕ ನಡೆಯುತ್ತದೆ.
ಅದೇ ರೀತಿ ನಾವು ಎಂಟನೇ ಎಂಟನೇ ಕ್ವಶನ್ಗೆ ಬಂದ್ವಿ. ಸೊ ಅದಕ್ಕಿಂತ ಮುಂಚೆ ನಾನೊಂದು ಹೇಳ್ತೀನಿ. ಸೊ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಒಳ್ಳೆ ಕಂಟೆಂಟ್ನ ಹಾಕ್ತಾ ಇರ್ತೀವಿ. ಅದಕ್ಕೋಸ್ಕರ ನೆಕ್ಸ್ಟ್ ವಿಡಿಯೋ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಎಲ್ಲರಿಗಿಂತ ಮೊದಲು ನೀವು ಸಬ್ಸ್ಕ್ರೈಬ್ ಇದು ಆ ವಿಡಿಯೋ ಕೂಡ ನೋಡ್ಬೋದು. ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಕೂಡ ಮಾಡಿ, ಶೇರ್ ಕೂಡ ಮಾಡಿ ನಿಮ್ಮ ಫ್ರೆಂಡ್ಸ್ ಜೊತೆ, ಆಯಿತಾ? ಎಂಟು ಏನಿದೆ, ಸರಿ ಉತ್ತರವನ್ನು ಗುರುತು ಮಾಡಿ. ಎ ಏನಿದೆ, ಕಸ್ಕ್ಯೂಟ್ ಇದಕ್ಕೆ ಉದಾಹರಣೆ ಯಾವುದು ಅಂತ ಕೇಳಿದ್ದಾರೆ, ಆಯ್ತಾ? ಒಂದು ಸ್ವಪೋಷಕ, ಎರಡು ಪರಾವಲಂಬಿ, ಮೂರು ಕೊಳೆತಿನಿ, ನಾಲ್ಕು ಅತಿಥೇಯ ಸಸ್ಯ. ಉತ್ತರ ಯಾವುದಾಗುತ್ತೆ? ಎರಡು ಪರಾವಲಂಬಿ. ಯಾಕಂದ್ರೆ ಕಸ್ಕ್ಯೂಟ್ ಪರಾವಲಂಬಿ ಆಗುತ್ತದೆ. ಎರಡು ಉತ್ತರ ಎರಡು ಪರಾವಲಂಬಿ, ಈ ಉತ್ತರ ಆಗುತ್ತೆ ನೋಡಿ. ಆಮೇಲೆ ಬಿ ಏನಿದೆ, ಕೀಟಗಳನ್ನು ಹಿಡಿಯುವ ಮತ್ತು ತಿನ್ನುವ ಸಸ್ಯ ಯಾವುದು? ಕೀಟಗಳನ್ನು ಹಿಡಿದು ತಿನ್ನುವ ಸಸ್ಯ. ಎ ಕಸ್ಕ್ಯೂಟ್, ಬಿ ದಾಸವಾಳ, ಮೂರು ಹೂಜಿ ಗಿಡ, ನಾಲ್ಕು ಗುಲಾಬಿ. ಯಾವುದು ಉತ್ತರ? ಮೂರು ಹೂಜಿ ಗಿಡ ಅಂತ ಹೇಳ್ಬೋದು ಇಲ್ಲಿ, ಆಯ್ತಾ? ಅದಾದ್ಮೇಲೆ ನೋಡಿ ಇನ್ನೊಂದಿದೆ, ಹೊಂದಿಸಿ ಬರೆಯಿರಿ. ಕಾಲಮ್ ಒನ್ ಒಂಬತ್ತು, ಕಾಲಮ್ ಒನ್ನಲ್ಲಿ ರಲ್ಲಿ ಕೊಟ್ಟಿರೋ ಅಂಶಗಳು ಕಾಲಮ್ ಟೂ ರಲ್ಲಿ ಇರುವ ಸೂಕ್ತ ಅಂಶಗಳೊಂದಿಗೆ ಹೊಂದಿಸಿ. ಕಾಲಮ್ ಒನ್ ಕಾಲಮ್ ಟೂ ಕೊಟ್ಟಿದ್ದಾರೆ. ಒಂದು ಕ್ಲೋರೋಫಿಲ್, ಕ್ಲೋರೋಫಿಲ್ ಎಲ್ಲಿರುತ್ತೆ? ಎಲೆಯಲ್ಲಿರುತ್ತೆ ಅಲ್ವಾ? ಇದು ಒಂದು ಒಂದು. ನೈಟ್ರೋಜನ್ ಎರಡು ಎರಡು ಬ್ಯಾಕ್ಟೀರಿಯಾ, ಆಯ್ತಾ? ಮೂರು ಕಸ್ಕ್ಯೂಟ್, ಕಸ್ಕ್ಯೂಟ್ ಅಂದ್ರೆ ಪರಾವಲಂಬಿ, ಮೂರು ಮೂರು. ನಾಲ್ಕು ಪ್ರಾಣಿಗಳು ಪರಪೋಷಕಗಳು, ಹೌದು ಪರಪೋಷಕಗಳು. ಆಮೇಲೆ ಐದು ಕೀಟಗಳು ಹೂಜಿ ಗಿಡ, ಯಾಕಂದ್ರೆ ಹೂಜಿ ಗಿಡ ಅವುಗಳನ್ನು ತಿಂದು ಬದುಕುತ್ತೆ ಅಥವಾ ಕೀಟಹಾರಿ ಸಸ್ಯ ಹೂಜಿ ಗಿಡ ಅಂತ ಹೇಳ್ಬೋದು, ಆಯ್ತಲ್ವಾ? ನೋಡಿ ಹತ್ತು ಏನಿದೆ, ಹತ್ತನೇದು ಹತ್ತು ಹೇಳಿಕೆಗಳು ಸರಿಯಾಗಿದ್ದಲ್ಲಿ ಸರಿ ಎಂದು, ತಪ್ಪಾಗಿದ್ದಲ್ಲಿ ತಪ್ಪು ಎಂದು ಗುರುತಿಸಿ. ಒಂದು, ದ್ಯುತಿ ಸಂಶ್ಲೇಷಣೆಯಲ್ಲಿ ಕಾರ್ಬನ್ ಡೈಆಕ್ಸೈಡ್ ಬಿಡುಗಡೆ ಆಗುತ್ತದೆ, ತಪ್ಪು. ಹೌದಾ? ಮರಗಳು ಅಥವಾ ಗಿಡಗಳು ಅಥವಾ ಸಸ್ಯಗಳು ಏನ್ ಬಿಡ್ತವೆ? ಹೊರಗಡೆ ಆಕ್ಸಿಜನ್ ಅನ್ನ ಬಿಡ್ತವೆ, ಕಾರ್ಬನ್ ಡೈಆಕ್ಸೈಡ್ ಬಿಡಲ್ಲ, ಆಯ್ತಾ? ಎರಡು ಏನು, ತಮ್ಮ ಆಹಾರವನ್ನು ತಾವೇ ಸಂಶ್ಲೇಷಿಸಿಕೊಳ್ಳುವ ಸಸ್ಯಗಳನ್ನು ಕೊಳೆತಿನಿಗಳೆನ್ನುವರು, ತಪ್ಪು. ಕೊಳೆತಿನಿಗಳು ಅವು ಪ್ರಾಣಿ ಪ್ರಾಣಿಗಳಂದ್ರೆ ಬ್ಯಾಕ್ಟೀರಿಯಾಸ್ಗಳು ಅಂಥವಿರ್ತವೆ. ಸೊ ಸಸ್ಯಗಳು ಇಲ್ಲಿ ಆಹಾರವನ್ನು ಸಂಶ್ಲೇಷಿತ ಅಂತ ಹೇಳ್ತಾ ಇದ್ದಾರೆ. ಹ. ಮೂರು, ದ್ಯುತಿ ಸಂಶ್ಲೇಷಣೆಯ ಉತ್ಪನ್ನವು ಪ್ರೋಟೀನ್ ಅಲ್ಲ. ದ್ಯುತಿ ಸಂಶ್ಲೇಷಣೆಯ ಉತ್ಪನ್ನವು ಪ್ರೋಟೀನ್ ಅಲ್ಲ, ಸರಿ, ಹೌದು. ದ್ಯುತಿ ಸಂಶ್ಲೇಷಣೆಯಲ್ಲಿ ಪ್ರೋಟೀನ್ ಉತ್ಪತ್ತಿ ಆಗುವುದಿಲ್ಲ, ಆಯ್ತಾ? ನಾಲ್ಕೇನಿದೆ, ದ್ಯುತಿ ಸಂಶ್ಲೇಷಣೆಯಲ್ಲಿ ಸೌರಶಕ್ತಿಯು ರಾಸಾಯನಿಕ ಶಕ್ತಿಯಾಗಿ ಪರಿವರ್ತಿಸಲ್ಪಡುತ್ತದೆ, ಹೌದು, ಸರಿ. ಅಂದ್ರೆ ಸೌರಶಕ್ತಿಯ ದ್ವಿತೀಯ ಸಂಶ್ಲೇಷಣೆಯಲ್ಲಿ ರಾಸಾಯನಿಕ ಶಕ್ತಿಯಾಗಿ ಪರಿವರ್ತಿಸಲ್ಪಡುತ್ತದೆ. ಹೌದು, ಸೌರಶಕ್ತಿ ಎಳ್ಕೊಂಡದು ಇದು ಆಕ್ಸಿಜನ್ ಅನ್ನ ಹೊರಗಡೆ ಬಿಡುತ್ತೆ. ಅಂದ್ರೆ ಸೌರಶಕ್ತಿ ಕಾರ್ಬನ್ ಡೈಆಕ್ಸೈಡ್ ತೆಗೆದುಕೊಂಡು ನೀರನ್ನ ತೆಗೆದುಕೊಂಡು ಹೊರಗಡೆ ಏನ್ ಬಿಡುತ್ತೆ? ಆಕ್ಸಿಜನ್ ಅನ್ನ ಬಿಡುತ್ತೆ. ಇದು ನಾಲ್ಕನೇದು ಸರಿ ಮುಗೀತಲ್ವಾ, ಹತ್ತಾಯ್ತು. ಅದಾದ್ಮೇಲೆ ಹನ್ನೊಂದನೇದು ನೋಡಿ. ಹನ್ನೊಂದು, ಕೆಳಗಿನವುಗಳಲ್ಲಿ ಸರಿ ಉತ್ತರ ಆರಿಸಿ. ದ್ವಿತೀಯ ಸಂಶ್ಲೇಷಣೆಗಾಗಿ ವಾತಾವರಣದಿಂದ ಕಾರ್ಬನ್ ಡೈಆಕ್ಸೈಡ್ ಅನ್ನು ಸಸ್ಯದ ಯಾವ ಭಾಗ ಒಳ ತೆಗೆದುಕೊಳ್ಳುತ್ತದೆ? ಆಯ್ತಾ, ಇಲ್ಲೇನು ಹೇಳಿದರೆ ದ್ವಿತೀಯ ಸಂಶ್ಲೇಷಣೆಗಾಗಿ ವಾತಾವರಣದಿಂದ ಕಾರ್ಬನ್ ಡೈಆಕ್ಸೈಡ್ ಅನ್ನು ಸಸ್ಯಗಳು ತಗೊಳ್ತಾವಲ್ಲ, ಅದು ಯಾವ ಭಾಗದಿಂದ ಒಳ ತೆಗೆದುಕೊಳ್ಳುತ್ತದೆ ಅಂತ ಕೇಳಿದ್ದಾರೆ. ಎ ಬೇರು ರೂಮ್, ಬಿ ಪತ್ರರಂಧ್ರಗಳು, ಸಿ ಎಲೆಯ ಸೀರೆಗಳು, ಡಿ ದಳಗಳು. ಯಾವುದು? ಬಿ ಪತ್ರರಂಧ್ರಗಳ ಮೂಲಕ ಕಾರ್ಬನ್ ಡೈಆಕ್ಸೈಡ್ ಅನ್ನು ಒಳಗಡೆ ತೆಗೆದುಕೊಳ್ಳುತ್ತವೆ. ಹನ್ನೆರಡು ಏನಿದೆ? ಕೆಳಗಿನವುಗಳಲ್ಲಿ ಸರಿ ಉತ್ತರ ಆರಿಸಿ ಅಂತ ಇದೆ. ವಾತಾವರಣದಿಂದ ಕಾರ್ಬನ್ ಡೈಆಕ್ಸೈಡ್ ಅನ್ನು ಸಸ್ಯಗಳು ಮುಖ್ಯವಾಗಿ ಇವುಗಳ ಮೂಲಕ ಒಳ ತೆಗೆದುಕೊಳ್ಳುತ್ತವೆ. ಕರೆಕ್ಟಾ? ಅದು ಕ್ವಶನ್ ಇದೆ. ಉತ್ತರ ನೋಡಿ. ಎ ಒಂದು ಬೇರುಗಳು, ಎರಡು ಕಾಂಡ, ಮೂರು ಹೂಗಳು, ನಾಲ್ಕು ಎಲೆಗಳು. ಉತ್ತರ ನಾಲ್ಕು ಎಲೆಗಳಿಂದ. ವಾತಾವರಣದಿಂದ ಕಾರ್ಬನ್ ಡೈಆಕ್ಸೈಡ್ ಅನ್ನು ಸಸ್ಯಗಳು ಮುಖ್ಯವಾಗಿ ಇವುಗಳ ಮೂಲಕ ಒಳ ತೆಗೆದುಕೊಳ್ಳುತ್ತವೆ, ಎಲೆಗಳ ಮೂಲಕ ಅಲ್ಲ. ಯಾಕಂದ್ರೆ ಹೂಗಳಿಂದ ತಗೊಳ್ಳಲ್ಲ, ಬೇರುಗಳಿಂದ ತಗೊಳ್ಳಲ್ಲ, ಕಾಂಡಗಳಿಂದ ತಗೊಳ್ಳಲ್ಲ, ಹಾಗಾದ್ರೆ ಉಳಿತ ಯಾವುದು? ಎಲೆಗಳಿಂದ, ಎಲೆಗಳು. ಅದಾದ್ಮೇಲೆ ಹದಿಮೂರನೇದು ನೋಡ್ಬೋದು ನೀವು. ಹದಿಮೂರು, ಬಹಳಷ್ಟು ಹಣ್ಣು ಮತ್ತು ತರಕಾರಿ ಸಸ್ಯಗಳನ್ನು ರೈತರು ದೊಡ್ಡದಾದ ಹಸಿರು ಮನೆಗಳಲ್ಲಿ ಏಕೆ ಬೆಳೆಯುತ್ತಾರೆ? ಇದರಿಂದ ರೈತರಿಗಾಗುವ ಅನುಕೂಲಗಳೇನು? ಆಯ್ತಾ, ಸೊ ಇದನ್ನ ನೋಡೋಣ ಏನಾಗುತ್ತೆ. ಉತ್ತರ, ಹಣ್ಣು ಮತ್ತು ತರಕಾರಿಗಳನ್ನು ದೊಡ್ಡದಾದ ಹಸಿರು ಮನೆಗಳಲ್ಲಿ ಬೆಳೆಯುವ ಕಾರಣ ಒಂದು, ಹಸಿರು ಮನೆಗಳು ಸಸ್ಯಗಳನ್ನು ಅನಾನುಕೂಲ ವಾತಾವರಣದಿಂದ ರಕ್ಷಿಸಿ ಬೆಳವಣಿಗೆಗೆ ಬೇಕಾದ ವಾತಾವರಣವನ್ನು ಕೊಡುತ್ತವೆ. ಹೌದು, ಯಾಕಂದ್ರೆ ಅನಾನುಕೂಲ ಅಂದ್ರೆ ಜಾಸ್ತಿ ಮಳೆ, ಜಾಸ್ತಿ ಹೊಡೆತ, ಜಾಸ್ತಿ ಗಾಳಿ, ಜಾಸ್ತಿ ಒಂದೇನು ಬಿಸಿಲಂತವಿದೆ, ಅದೇ ಇದೆ. ಎರಡನೇದು, ಹೆಚ್ಚಾದ ಗಾಳಿ, ಮಳೆ, ತಾಪಗಳಿಂದ ರಕ್ಷಿಸುತ್ತದೆ. ಆಯ್ತಾ. ಮೂರೇನಿದೆ, ಬೆಳೆಗಳನ್ನು ಹಲವಾರು ಕ್ರಿಮಿ ಕೀಟಗಳಿಂದ ಹಾಗೂ ಕಾಯಿಲೆಗಳಿಂದ ರಕ್ಷಿಸುತ್ತವೆ. ಈಗೇನ್ ಮಾಡ್ತೀರಾ, ಸೋಯಾಬೀನ್ ಬೆಳೆದ್ರೆ ಅದಕ್ಕೆ ಕೀಟಗಳು, ಕ್ರಿಮಿ ಕೀಟಗಳು ಹತ್ತತ್ತಲ್ಲ, ಸೊ ಅದರಿಂದ ಅದು ಉಳಿಸುತ್ತೆ. ನಾಲ್ಕನೇ ನೋಡಿ, ಇದರಿಂದ ಒಳ್ಳೆಯ ಗುಣಮಟ್ಟದ ಹಣ್ಣು ತರಕಾರಿಗಳನ್ನು ಬೆಳೆದು ಹೆಚ್ಚು ಇಳುವರಿ ಪಡೆಯುವುದೇ ರೈತರಿಗಾಗುವ ಅನುಕೂಲ.
ಅಂದರೆ ತಿಳಿತಲ್ಲ ಹಸಿರು ಮನೆಯಲ್ಲಿ ಯಾಕೆ ಬೆಳಿತಾರಂತ. ಒಳ್ಳೆಯ ಗುಣಮಟ್ಟ ಪಡಿಬಹುದು, ಅದಾದಮೇಲೆ ಹೆಚ್ಚು ಇಳುವರಿ ಪಡಿಬಹುದು, ಗಾಳಿ ಮಳೆ ತಾಪಗಳಿಂದ ರಕ್ಷಿಸಬಹುದು, ಕ್ರಿಮಿಕೀಟಗಳಿಂದ ರಕ್ಷಿಸಬಹುದು, ಅನಾನುಕೂಲ ವಾತಾವರಣಗಳಿಂದ ಕೂಡ ರಕ್ಷಿಸಬಹುದು. ಆಯಿತಾ? ಸೊ ಹದಿಮೂರನೇ ಕ್ವಶನ್ ಮುಗೀತು. Thanks for watching. ನೀವು ಇಲ್ಲಿವರೆಗೂ ಬಂದಿದ್ದರೆ ತುಂಬ ಖುಷಿ. ಸೊ ಆದ್ದರಿಂದ ಸಬ್ಸ್ಕ್ರೈಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಾವು ಹಾಕೋ ನೆಕ್ಸ್ಟ್ ವಿಡಿಯೋ ಇದೆಯಲ್ಲ, ಅದು ಎಲ್ಲರಿಗಿಂತ ಮುಂಚೆ ನಿಮಗೆ ತಲುಪುತ್ತೆ. ನೀವು ಇದೇ ರೀತಿಯ ಎಲ್ಲ ವಿಡಿಯೋಗಳನ್ನ ಹಾಕ್ತೀವಿ, ಎಲ್ಲ ವಿಡಿಯೋಗಳನ್ನು ನೋಡಿದ್ರೆ ನಿಮಗೆ ಆಲ್ಮೋಸ್ಟ್ ಎಲ್ಲವೂ ತಿಳಿದು ಹೋಗುತ್ತದೆ. ಆಯಿತಾ? ಸೊ ನೀವು ಒಳ್ಳೆ ಮಾರ್ಕ್ಸ್ ಕೂಡ ಫೈನಲ್ ಎಕ್ಸಾಮ್ನಲ್ಲಿ ತೆಗೆಯಬಹುದು. ಅದಕ್ಕೋಸ್ಕರ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ವಿಡಿಯೋ ನೋಡ್ತಾ ಇದ್ರೆ ಅಲ್ಲೇ ಕೆಳಗಡೆ ಬಟನ್ ಇದೆ ನೋಡಿ, ಸಬ್ಸ್ಕ್ರೈಬ್ ಬಟನು. ಸೊ ಅದನ್ನು ಒಂದ್ಸಾರಿ ಒತ್ತಿ ಬಿಡಿ, ನಿಮ್ಮ ಫ್ರೆಂಡ್ಸ್ ಜೊತೆನೂ ಶೇರ್ ಮಾಡಿರಿ. ನಾವು ಮತ್ತೆ ಮುಂದಿನ ಕ್ಲಾಸಲ್ಲಿ ಭೇಟಿಯಾಗೋಣ.